ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್, ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಸ್ಪೆಷಲ್ ಆದಂತಹ ಜಾಗ ಕರ್ಕೊಂಡ್ ಬಂದಿದ್ದೀನಿ. ಆ ಸ್ಪೆಷಲ್ ಜಾಗ ಯಾವುದು ಅಂತ ಅನ್ನೋದನ್ನ ನಿಮ್ಗೆ ಈಗಲೇ ತೋರಿಸ್ತೀನಿ. ವಿಶ್ವದಲ್ಲೇ ವಿಚಿತ್ರ ಎನ್ನಿಸುವ ದೇವಸ್ಥಾನ. ಈ ದೇವಸ್ಥಾನಕ್ಕೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ಬೇಡಿದ ತಕ್ಷಣ ವರ ಕೊಡುವಂತಹ ಬಸವಪ್ಪ. ಇಲ್ಲಿಗೆ ನಾನಾ ಮೂಲೆಯಿಂದ ಬಂದವ್ರೆ, ಬಳ್ಳಾರಿ ಕಡೆಯಿಂದ ಬರ್ತಾರೆ, ಬೆಂಗಳೂರು ಕಡೆಯಿಂದ ಬರ್ತಾರೆ, ಮೈಸೂರು, ಮಂಡ್ಯ, ಕೊಡಗು ಪ್ರತಿಯೊಂದು ಕಡೆಯಿಂದ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊ ಹೋಗ್ತಾರೆ. ಇಲ್ಲಿ ಬಂದಂತ ಭಕ್ತಾದಿಗಳು ಬರಿಗೈಲಿ ಹೋಗುವಂತ ಮಾತೇ ಇಲ್ಲ. ಏನಕ್ಕೆ ಅಂತಂದ್ರೆ ಇಷ್ಟು ಗ್ಯಾರಂಟಿ, ಅಷ್ಟು ಪವರ್ಫುಲ್ ಅಂತಹ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಮಾಡಿ. ಇದರ ಫೋನ್ ನಂಬರು ಮತ್ತೆ ಗೂಗಲ್ ಮ್ಯಾಪ್ ಎರಡನ್ನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ, ಈ ದೇವಸ್ಥಾನಕ್ಕೆ ಬಂದು ನೀವು ಕೂಡ ಹರಕೆ ಮಾಡಿ ಪೂಜೆ ಮಾಡ್ಕೊಂಡು ಹೋಗೋದು ಸಾಕು, ನಿಮಗೆ ಅನ್ಕೊಂಡಿದ್ದು ಕಾರ್ಯಸಿದ್ಧಿ ಹಾಗೇ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಕೇವಲ ಇಪ್ಪತ್ತೊಂದು ದಿನದಲ್ಲಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಬಸವೇಶ್ವರ ಸ್ವಾಮಿ. ಇದನ್ನ ಕಲ್ಲಾಪುರದಯ್ಯ ಅಂತಾನೂ ಕರೀತಾರೆ, ಬಸವಪ್ಪ ಅಂತ ಕರೀತಾರೆ. ಇದನ್ನ ಯಾಕೆ ಈ ರೀತಿ ಎಲ್ಲ ಕರೀತಾರೆ ಅನ್ನೋದನ್ನ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಇದರ ಇಂಟ್ರೆಸ್ಟಿಂಗ್ ಸ್ಟೋರಿನ ಅವ್ರ ಹತ್ರನೇ ಕೇಳೋಣ ಬನ್ನಿ. ಇಲ್ಲಿ ಮೇಯ್ನ್ ಆಗಿ ಮಕ್ಕಳಿಲ್ದೇ ಇರೋರು, ಮನೆ ಹೊಸ್ದಾಗಿ ಕಟ್ತಾ ಇರುವಂಥವ್ರು, ಅಥವಾ ನನಗೆ ಕೆಲಸ ಕಾರ್ಯಗಳು ಯಾವೂ ಇಲ್ಲ, ಹೊಸ್ದಾಗಿ ಕೆಲಸ ಸೇರಬೇಕು ಅನ್ ಅನ್ನೋರು ಇಲ್ಲಿ ಯಾವ ರೀತಿ ಪೂಜೆ ಮಾಡಿಸ್ಬೇಕು ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಯಾವ್ಯಾವ ರೀತಿ ಹರಕೆ ಇದೆ, ಯಾವ್ಯಾವ ರೀತಿ ಯಾವಾಗ ತೀರಿಸ್ಬೇಕು ಹರಕೆನ ಅನ್ನೋದನ್ನ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಶಿವಮೂರ್ತಿ ಅಂತ.
ಈ ದೇವಸ್ಥಾನ ಎಷ್ಟು ವರ್ಷದ್ದು ಹಳೇದಿರ್ಬೋದು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಒಂದು ಐದು ತಲೆಮಾರು ನಿಮ್ಮ ಹಿಂದಿನಿಂದನೂ ಹಿಂದಿನದು ಅನ್ನಿಸ್ತದೆ.
ಅಂದ್ರೆ ಇಲ್ಲಿಗೆ ಬಸವಪ್ಪ ಬಂದು ಉದ್ಭವ ಆಗಿದ್ದ ಅಥವಾ ಇದ್ರ ಕಥೆ ಏನು?
ಇದ್ರ ಉದ್ಭವ ಅಂದರೆ ಇದು ಬೇರೆ ಕಲ್ಲಾಪುರದ ಕಲ್ಲಾಪುರ ಅಂತಿದೆ, ಚನ್ನಪಟ್ಟಣದ ಕಲ್ಲಾಪುರ, ಅಲ್ಲಿ ಇದ್ದದ್ದು ಬಸಪ್ಪ.
ಹಾ ಹ್ಮ್
ಅಲ್ಲಿ ಯಾರೋ ಭಿಕ್ಷೆ ಮಾಡೋಕೆ ಹೋದಾಗ ಕರೆದು ಮಾತಾಡ್ಸ್ದಾಗ, ಇದೇನು ಇಲ್ಲಿ ಮಾತಾಡ್ದಲ್ಲಿ ಬಸಪ್ಪನ ಇಲ್ಲಿ ಪಕ್ಕದಲ್ಲಿ ಒಂದು ಯಾವುದೋ ಒಂದು ಅಲ್ಲೊಂದು ಇದಿದೆ, ಗೋಪುರದ ಐತೆ ಏನೋ ಗುಡಿ ಇದೆ, ಅಲ್ಲಿ ಇದೆ, ನಿಂಗೆ ಮಾತಾಡ್ತದ ಅಂತ ಕೇಳಿದಾಗ, ಬಪ್ಪ ಇಲ್ಲಿ ಬಾಯಲ್ಲಿ, ನಾನು ಇಲ್ಲಿಂದ ಹೊರಗಡೆ ಹೋಗ್ಬೇಕು, ನನ್ನ ಎತ್ಕೊಂಡೋಗಿ ಎಲ್ಲಿ ತೂಕ ಇದ್ದೀನಿ ಅಲ್ಲಿ ಮಡಬಿಡು ಅಂದಾಗ ಅವನು, ಅಯ್ಯೋ ನಿನ್ನ ಎತ್ಕೊಂಡು ಹೋಗಿ ಆಗೋದಿಲ್ಲ ಕಣಪ್ಪ, ನನಗೆ ತೂಕ ಜೋಳಿಗೆ ತಡೆದದ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್
ಇಲ್ಲ, ನೀನು ಜೋಳಿಗೆ ಹಾಕೋ, ನಾನು ಅಗ್ರ ಆಗಿರ್ತೀನಿ, ಒಂದು ಹುಲ್ ಕಡ್ಡಿ ಅಷ್ಟು ಅಗ್ರ ಆಗಿರ್ತೀನಿ ನಾನು, ನಾನು ಎಲ್ಲಿ ತೂಕ ಆಯ್ತದೆ ತೂಕ ಆಯ್ತದೆ ಅಲ್ಲಿ ಮಡಬಿಡು ಅಂದಾಗ, ಆ ಅಪ್ಪ ಭಿಕ್ಷೆ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದಾಗ ಬ ತ ಜೋಳಿಗೆಲ್ಲ ಹಾಕ ಬಂದಾಗ ಇಲ್ಲೆಲ್ಲ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ತೂಕ ಆಯ್ತದೆ.
ಒಂದ್ ನಿಮಿಷ ಒಂದ್ ನಿಮಿಷ ಹ್ಮ್
ತೂಕ ಆದಾಗ ಅಲ್ಲಿ ಮಡಬಿಟ್ಟವ್ರು.
ಹ್ಮ್
ಮಡದಾಗ ಅಲ್ಲೇ ಉತ್ತ ಬೆಳೆದಂಗೆ ಬೆಳೆದು ಎಲ್ಲ ಗೋಮಾಳ ಇಲ್ಲೆಲ್ಲ ಅಲ್ಲಿ ಒಳಗಡೆ ಇದ್ದಾಗ ನಮ್ಮೂರಿನವರು ಹಸುಗಳು ಮೇಯ್ಸೋಕೆ ಬಂದಾಗ ಹಸು ಏನು ಮಾಡ್ತಿದ್ದೆ ಬಂದು ಇಲ್ಲಿ ಒಬ್ಬರು ಮರಿಗೌಡವರು ಅಂತ ಮರ ಆ ಒಟಾರದವರು ಹಸುಗಳು ಮೇಯ್ಸಕ್ಕೆ ಬಂದಾಗ ಹಸು ಇಲ್ಲಿ ಬಂದು ಹಾಲು ಕರೀತಿದ್ದಂತೆ.
ಹ್ಮ್ ಹ್ಮ್ ಹ್ಮ್
ಮನೆಯಲ್ಲಿ ರಕ್ತ ಕರೀತಿದ್ದಂತೆ. ಯಾಕೆ ಹಿಂಗೆ ಮಾಡ್ತದಲ್ಲ ಇದು, ಚೆನ್ನಾಗಿ ಮೇಯಿಸ್ಕೊ ಬರ್ತೀವಿ, ಹಿಂಗಾದ್ರೂ ಈ ರೀತಿ ಮಾಡ್ತದಲ್ಲ ಅಂದ್ಬಿಟ್ಟು ನೋಡಬೇಕು, ಪರೀಕ್ಷೆ ಮಾಡಬೇಕು ಅಂದ್ಬಿಟ್ಟು ಒಂದು ಉದ್ದಾಗ ಹಗ್ಗ ಹಾಕೊಂಡು ಬಿಟ್ಕೊಂಡು ನೋಡಿದಾಗ ಹಸು ಬಂದು ಕಾಲು ಹಾಕೊಂಡು ಆಗ ಆ ಹುತ್ತದ ಮೇಲೆ ಹಾಲು ಕರೀತಿದ್ದಂತೆ. ಇಲ್ಲೇನಿರಬೇಕು ಅಂತ ನೋಡಿದಾಗ ಆವಾಗ ಬಗದು ನೋಡ ಒಳಗಡೆ ಬಸಪ್ಪ ಇದ್ದದ್ದು. ಪರೀಕ್ಷೆ ಮಾಡಿ ಆವಾಗ ನನ್ನ ಇಲ್ಲಿಂದ ಇಲ್ಲಿಗೆ ಸ್ಥಳಾಂತರ ಮಾಡಿ ಅಂತ ಹೇಳಿದಾಗ ಆಗ ಇಲ್ಲಿ ಸ್ಥಳಾಂತರ ಮಾಡಿ ಸ್ಥಾಪನೆ ಮಾಡಿ ಅಲ್ಲಿ ಆ ಜಾಗದಲ್ಲಿ ಅಲ್ಲಿಂದ ಇಲ್ಲಿಗೆ ಸ್ಥಳಾಂತರ ಮಾಡಿ ಕಲ್ಲುಗಳೆಲ್ಲ ಕಟ್ಟಿ ಗೊಬ್ಬರ ಮಾಡಿ ಆವಾಗ ಪೂಜೆ ಸ್ಟಾರ್ಟ್ ಮಾಡೋದು.
ಏನು ಮೊದಲು ಮೊದಲು ಇದ್ದದ್ದು ಹುತ್ತದ ಅದೇ ಜಾಗ ಹ್ಮ್ ಹ್ಮ್ ಅಂದ್ರೆ ಈಗ ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ ಇಲ್ಲಿ? ನೀವು
ನಾವು ನಮ್ಮ ತಾತನ ಕಾಲದಿಂದನೂ ನಮ್ಮ ನಮ್ಮ ತಾತ ಮಾಡ್ತ ನಮ್ಮ ತಾತನವ್ರ ತಾ ಅಪ್ಪ ಮಾಡ್ತಿದ್ರು.
ಅಂದ್ರೆ ವಂಶ ಪರಂಪರೆಯನ್ನು ಮಾಡ್ತಾರೆ.
ವಂಶ ಪಾರಂಪರ್ಯವಾಗಿ ಬಂದಿದೆ ಸ್ಟೆಪ್ ಹಂತ ಹಂತವಾಗಿ. ನಮ್ಮ ತಾ ನಮ್ಮ ತಾತವ್ರ ಅಪ್ಪ ಮಾಡ್ತಿದ್ರು, ನಮ್ಮ ತಾತ ಮಾಡ್ತಿದ್ರು, ನಮ್ಮ ಅಪ್ಪ ಮಾಡ್ತಿದ್ರು, ಇವಾಗ ನಾವ ನಾವು ಮಾಡ್ತಿದ್ದೀವಿ, ನಮ್ಮ ಅಣ್ಣ ತಮ್ಮದಿರುಗಳು ಮಾಡ್ತಾವ್ರೆ ಇವಾಗ.
ಈಗ ಅದು ಕಲ್ಲಾಪುರದಿಂದ ಬಂದಿರೋದಕ್ಕೆ ಕಲ್ಲಾಪುರದ ಅಂತ ಹೆಸರು.
ಕಲ್ಲಾಪುರದ ಬಸವೇಶ್ವರ ಅಂತ ಹೆಸರುವಾಸಿ ಆದದ್ದು.
ಅಂದ್ರೆ ಇಲ್ಲಿ ಈಗ ಯೂಟ್ಯೂಬ್ ನೋಡ್ತಾ ಇರುವಂತ ಜನಗಳು ಯಾವ ರೀತಿ ಒಳ್ಳೇದಾಗತ್ತೆ ಅಂತ ಇಲ್ಲಿ ಬರ್ತಾರೆ?
ಹ್ಞೂ ಯಾವ ರೀತಿಯಲ್ಲಿ ಈಗ ಉದಾಹರಣೆಗೆ ನಮ್ಮ ನಮ್ಮ ಮನೆಗಳಲ್ಲಿ ಹಸುಗಳು ಸಾಕಿದ್ದೀವಿ, ಅವಕ್ಕೇನೋ ಒಂದು ತೊಂದರೆ ಆಯ್ತದೆ, ಹುಷಾರಿರೋದಿಲ್ಲ, ಏನೇನೋ ಔಷಧಿಗಳು ಕೊಡ್ತಾರೆ, ಆದರೂ ಅದು ವಾಸಿ ಆಗಿರೋದಿಲ್ಲ.
ಹ್ಮ್ ಹ್ಮ್
ಆದರೆ ಈ ದೇವ್ರನ್ನ ಹರಕೆ ಮಾಡ್ಕೋತಾರೆ, ಏನಪ್ಪ ನೀವು ಒಳ್ಳೇದು ಮಾಡಿದ್ರೆ ನಿನಗೆ ಇಂದ ಒಂದು ಮೆರವಣಿಗೆ ಮಾಡ್ತೀನಿ ಅಂತನೋ, ಅಥವಾ ಇದರಲ್ಲಿ ಹೊಟ್ಟೆಲಿ ಯಾವುದೋ ಒಂದು ಕರು ಹುಟ್ಟಿದ್ರೆ ತಗೊಬಂದು ನಿನಗೆ ಕೊಡ್ತೀನಿ ಮೊದಲನೇ ಕರುನ ಅಂತನೋ, ಏನೋ ಒಂದು ಹರಕೆ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಒಳ್ಳೇದಾಯ್ತದೆ, ಬೇಕಾದಷ್ಟು ಒಳ್ಳೇದಾಗದೆ. ಅವಾಗ ಹಸು ಈದಂತ ಕಾಲದ ಫಸ್ಟ್ ಹಾಲುಗಳ ತಗೊಬಂದು ಇಲ್ಲಿ ನೈವೇದ್ಯ ಮಾಡಿಸ್ತಾರೆ, ಆದ್ರಿಂದ ಒಳ್ಳೇದಾಗದೆ.
ಹ್ಮ್
ಆಮೇಲೆ ಆರೋಗ್ಯ, ಯಾರೋ ಆರೋಗ್ಯ ಕೆಟ್ಟೋಗಿರ್ತದೆ, ಎಲ್ಲೆಲ್ಲೋ ಹೊರಗಡೆ ಎಲ್ಲ ತಿರುಗಿರ್ತಾರೆ, ಅವಾಗ ಅವ್ರು ವಾಸ ಆಗಿರೋದಿಲ್ಲ, ಆ ಹುಷಾರಾಯ್ತದೆ.
ಹ್ಮ್
ಇವ್ರು ಹರಕೆ ಮಾಡ್ಕೋತಾರೆ ಬಂದು ಹಿಂಗೆ ಹಿಂಗೆ ಅಂತ ಹೇಳಿದಾಗ ಹರಕೆ ಮಾಡ್ಕೊಂಡಾಗ ಹುಷಾರಾಗದೆ ಅವ್ರು ಬಂದು ಈಗ ಪೂಜೆ ಮಾಡಿಸ್ತಾರೆ.
ಹ್ಮ್
ಪ ಇನ್ನೂ ಏನಪ್ಪ, ಈಗ ಯಾರು ಮಕ್ಳಿರಲ್ಲ, ಸುಮಾರು ಎಲ್ಲ ಮೆಡಿಸಿನ್ ತಗೊಂಡಿರ್ತಾರೆ, ಏನೋ ತಿರುಗಿ ಇದು ಮಾಡಿರ್ತಾರೆ, ಆಗಿರೋದೆಲ್ಲ ಮಕ್ಳು ಇರೋದಿಲ್ಲ.
ಹ್ಮ್
ಅವ್ರು ಹರಕೆ ಮಾಡ್ಕೋತಾರೆ. ಹರಕೆ ಮಾಡ್ಕೊಂಡಾಗ ಅವ್ರಿಗೆ ಒಳ್ಳೇದಾಯ್ತದೆ.
ಹ್ಮ್
ಒಳ್ಳೇದಾದಾಗ ಇಲ್ಲಿ ಬಂದು ಪೂಜೆ ಮಾಡಿಸೋದು, ಇಲ್ಲ ಪರ ಮಾಡಿಸೋದು.
ಹ್ಮ್
ಪರ ಅಂದರೆ ಪ್ರತಿ ವರ್ಷನೂ ಕಾಮನುಣ್ಣಿಮೆಯಲ್ಲಿ, ಮಾರ್ಚಿ ಕಾಮನುಣ್ಣಿಮೆಯಲ್ಲಿ ಕೊಂಡಾಯಿ ನಡೀತದೆ. ಇಲ್ಲಿ ಕೊಂಡ ನಡೀತದೆ, ಭಾರಿ ವಿಜೃಂಭಣೆಯಿಂದ ನಡೀತದೆ.
ಇಲ್ಲಿ ಹ್ಮ್
ಬೇಕಾದ ಸುತ್ತಮುತ್ತಲು ಜನಗಳೆಲ್ಲ, ಬೇಕಾದ ಪರಿಸರಗಳ ಜನಗಳೆಲ್ಲ ಬರ್ತಾರೆ.
ಹ್ಮ್
ಸುತ್ತಮುತ್ತ ಹಳ್ಳಿ ಸೌದೆಗಳೆಲ್ಲ ಬಂದು ಕೊಂಡ ಬೇರೆ ಬೇರೆ ಗ್ರ್ಯಾಂಡಾಗಿ ಗ್ರ್ಯಾಂಡಾಗಿ ನಡೀತದೆ.
ಹ್ಮ್
ಒಂದು ದಿವಸ ಎರಡು ದಿವಸ ಆದರೂ ಭಾರಿ ಚೆನ್ನಾಗಿ ನಡೀತದೆ, ವಿಜೃಂಭಣೆಯಿಂದ ಮಾಡ್ತಾರೆ ಜನಗಳು, ಅಷ್ಟೇ ಭಕ್ತಿಯಿಂದ ಮಾಡ್ತಾರೆ.
ಹ್ಮ್
ಪುನಃ ಅದಾದ ಒಂದು ತಿಂಗಳ ಕರೆಕ್ಟಾಗಿ ಮಾರ್ಚಿನಲ್ಲಿ ಕೊಂಡಾಯ್ತದೆ. ಅದು ಅದಾದ ಒಂದು ತಿಂಗಳ ಕರೆಕ್ಟಾಗಿ ಪರ ಇರ್ತದೆ, ಊರೊಟ್ಟಿನ ಪರ ಅಂದ್ಬಿಟ್ಟು.
ಹ್ಮ್
ಅದು ಅಲ್ಪ ಸ್ವಲ್ಪ ಆಗಲ್ಲ. ಸಾಮಾನ್ಯವಾಗಿ ಸಾಯಂಕಾಲ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಮಾಡಿದ್ರು ಮುಗಿಯಲ್ಲ.
ಹ್ಮ್
ಸುತ್ತಮುತ್ತ ಹಳ್ಳಿಯವ್ರು ತರುವಂಥ ದಿನಸಿಗಳು ಅವು ಇವೆಲ್ಲ ಮುಗಿದೇ ಇಲ್ಲ.
ಐದು ಕೊಬ್ಬರಿಕೆ ಮುದ್ದೆ
ಆದ್ರೂ ಅಲ್ಲಿ ಮಾಡ್ತಾರೆ. ಮಾಡ್ದು ಸಾ ಏನು ಕೂತ್ಕೊಂಡು ಊಟ ಮಾಡಿದ್ರೆ ಅದು ಮುಗ್ಸಕ್ಕಾಗಲ್ಲ.
ಹ್ಮ್
ಅವರು ತಂದು ಮಕ್ಳಿಗಳ ಮಕ್ ಮಕ್ಳನ್ನೇ ಹಾಕ್ತಾರೆ ಜನಗಳಿಗೆ, ಬಕೆಟ್ ಎಲ್ಲ ಸಾಂಬಾರ್ ಹಾಕ್ತಾರೆ, ಆದ್ರೂ ಮುಗಿದಿಲ್ಲ, ಅಷ್ಟು ಬರ್ತದೆ.
ನಿಮ್ಮೂರು ನಮ್ಮೂರು ಒಂದಳ್ಳಿ ಎಲ್ಲ ಊರುಗಳು ಹೇಳಿ, ಊರುಗಳು ಹೇಳಿ,
ಸುತ್ತಮುತ್ತ ಹಳ್ಳಿ ಅಂದ್ರೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಹಳ್ಳಿಗಳೆಲ್ಲ ಬರ್ತದೆ.
ಒಂದು ನಿಮಿಷ ಒಂದು ನಿಮಿಷ. ಹ್ಮ್
ಊರ ಹೆಸರು ಹೇಳಿ.
ಎಲ್ಲಾ ಊರುಗಳು ನಮ್ಮ ಸುತ್ತಮುತ್ತ ಹಳ್ಳಿಗಳು.
ಇಲ್ಲಿಗೆ ಯಾವ್ಯಾವ ಊರಿಂದ ಬರ್ತಾರೆ? ಯಾವ್ಯಾವ ಊರಿಂದ ಬರ್ತಾರೆ? ದೂರದಿಂದ ಬರ್ತಾರ?
ಓ ದೂರಿಂದನೂ ಬರ್ತಾರೆ.
ಹಾಂ ಹ್ಮ್
ಅದೇ ಕೋಡಂಬಳ್ಳಿ, ನಾ ಒನಿಂಗ್ನಳ್ಳಿ, ಉಚ್ಚೈನದೊಡ್ಡಿ,
ಹ್ಮ್ ಹ್ಮ್
ವಡ್ರಳ್ಳಿ,
ಕೊಂಡಾಪುರ, ವಡ್ರಳ್ಳಿ, ಕಾರೆಕೊಪ್ಪ,
ಹ್ಮ್ ಹ್ಮ್
ಮದಗೊಂಡಳ್ಳಿ, ಬ್ಯಾಡ್ರಳ್ಳಿ, ಜಗದಾಪುರ, ಕಲ್ಲಾಪುರ,
ಮಾದೇಗೌಡನದೊಡ್ಡಿ, ಬ್ಯಾಡ್ರಳ್ಳಿ, ಜಗದಾಪುರ, ಕಲ್ಲಾಪುರ, ಮೇಯ್ನ್ ಕಲ್ಲಾಪುರ,
ಹ್ಮ್
ಮಂಗಾಡಹಳ್ಳಿ, ಬಲ್ಲಾಪಟ್ಟಣ,
ಮಂಗಾಡಹಳ್ಳಿ. ನಮ್ಮ ದೇವ್ರೊಕ್ಲು ಬೇಕಾದಷ್ಟಿದ್ದಾರೆ ಮಂಗಾಡಹಳ್ಳಿನಲ್ಲಿ.
ಮಂಗಳೂರಲ್ಲಿ. ಹ್ಮ್
ಬಲ್ಲಾಪಟ್ಟಣ, ಈ ಕಡೆ ವಿಭೂತ್ಕೆರೆ, ರಾಮನಗರದ ವಿಭೂತ್ಕೆರೆಯವರು, ಪಡುವಣಗೆರೆ, ಕನಕಪುರದ ಪಡುವಣಗೆರೆ, ಸಿಂಗ್ಸಂದ್ರ,
ಹ್ಮ್ ಹ್ಮ್
ದೇವಿ ದೇವಿರಳ್ಳಿ.
ಬೆಳ್ಳಣ್ಗೆರೆ, ದೇವಿರಳ್ಳಿ.
ಅಂದ್ರೆ ಇಲ್ಲಿಗೆ ಯಾವ್ಯಾವಾಗ ಪೂಜೆ ಇರುತ್ತೆ, ಯಾವ ಟೈಮ್ ಪೂಜೆ ಇರುತ್ತೆ?
ಪ್ರತಿ ದಿವಸ ಸೋಮವಾರ ಶುಕ್ರವಾರ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕನೂ ಪೂಜೆ ಮಾಡ್ತಾರೆ ಭಕ್ತ.
ಪ್ರತಿದಿನ ಇರುತ್ತೆ ಪೂಜೆ?
ಸೋಮವಾರ ಶುಕ್ರವಾರ ಅಭಿಷೇಕದ ಪೂಜೆ, ಅಕ್ಕಪಕ್ಕದ ಭಕ್ತಾದಿಗಳು, ಹರಕೆಯವರು ಎಲ್ಲ ಬರ್ತಾರೆ.
ಹಾ ಹ್ಮ್
ಸೋಮವಾರ ಶುಕ್ರವಾರ ಟೈಮ್ ಆಯ್ತದೆ, ಸಾಯಂಕಾಲ ತನಕ ಆಯ್ತದೆ. ಮತ್ತೆ ಮಂಗಳವಾರ, ಬುಧವಾರ, ಗುರುವಾರ, ಶನಿವಾರ, ಭಾನುವಾರ ಪ್ರತಿ ಪ್ರತಿ ದಿವಸನೂ ಬೆಳಿಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆ ಪ್ರತಿ ದಿವಸನೂ ಪೂಜೆ ನಡೀತದೆ ಇಲ್ಲಿ.
ಹ್ಮ್ ಪ್ರತಿದಿನ ಪೂಜೆ ಇರುತ್ತೆ.
ಪ್ರತಿದಿನ ಪೂಜೆ ನಡೀತದೆ.
ಹ್ಮ್ ಅಂದ್ರೆ ಈ ದೇವಸ್ಥಾನಕ್ಕೆ ಗುಡಿ ಇಲ್ಲ, ಏನಿಲ್ಲ, ಮಳೆಲೇ ನೆನೆತಾನೆ, ಬಿಸಿಲಲ್ಲಿ ಒಣಗ್ತಾನೆ, ಏನ್ ಇದಕ್ಕೆ ವಿಚಾರ ಏನು?
ಪೂಜಾರಪ್ಪ ಬಂದು ಪೂಜೆ ಮಾಡ್ಕೊ ಹೋಗ್ಬೇಕು.
ಅದು ಅದೇನೋ ಅವಾಗಿಂದನೂ ನಡೆದು ಬಂದಿರುವಂತದ್ದು. ಈಗ ನೋಡಿ, ಈಗ ಹುಣಸೆ ಮರ, ಈ ಹುಣಸೆ ಮರ ಅಲ್ಲಿ ಬಂದ ತಕ್ಷಣ ಮುರಿದು ನಾನು ಕಣ್ಮಟ್ಟಿಗೆ ಸುಮಾರು
ಹ್ಮ್ ಹ್ಮ್
ಒಣಗಿ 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 ಒಣಗೋಯ್ತದೆ.
ಸಾರಿ ಮುರಿದು ಮುರಿದು ಬಿದ್ದೋಗ್ಬಿಡ್ತದೆ ಹುಣಸೆ.
ಹುಣಸೆ ಮರ ತಾನಾಗೆ ಬಿಡೋಗುತ್ತಾ?
ಅಲ್ಲಿ ಆ ರಪ್ಪೆ ಈ ಕಡೆ ಬಂದಿರೋ ರಪ್ಪೆನೆ ಮುರಿದು ಬಿದ್ದೋಗ್ಬಿಡ್ತದೆ, ಬರಲ್ಲ.
ಹಾ
ನಾನ್ ಕಣ್ಮಟ್ಟಿಗೆ ಒಂದ್ ಎರಡು ಸಾರಿ ಮುರಿದೋಗ್ಬಿಡ್ತು, ಮುರಿದು ಬಿದ್ದೋ.
ಹಾ
ಈ ಬಿಸಿಲಲ್ಲಿ ಒಣಗ್ತಾನೆ, ಮಳೆಯಲ್ಲಿ ನೆನೀತಾನೆ, ಚಳಿ ಬಿಸಿಲು ಎಲ್ಲ ಒಂದೇನೆ.
ಅದೇ ಗುಡಿ ಗೋಪುರ ಇಲ್ವಲ್ಲ, ಏನಕ್ಕೆ ಅಂತ?
ಕಟ್ಟೋಕ್ಕಿಲ್ಲ, ಅದಕ್ಕೆ ಕಟ್ಟೋರೆ.
ಅದು ಕಟ್ಟು, ಅದು ಇಲ್ಲಿ ಬೇಡ ಬಂದ ಕಟ್ಟಿದ್ರೆ ಒಂದು ದಿವಸ ಕಟ್ಟಬೇಕು, ಒಂದೇ ದಿನ ಆ ರೀತಿ ಆಗಲ್ಲ ಅಂದ್ಬಿಟ್ಟು ಆ ಆ ಉದ್ದೇಶಕ್ಕೆ ಗುಡಿ ಗೋಪುರ ಏನೂ ಇಲ್ಲ.
ಕಟ್ ಒಂದೇ ದಿನ ಕಟ್ಟಬೇಕು. ಹಾ ಹಾ ಹ್ಮ್
ಇವ್ರ ತಾತನ ಕಾಲದಲ್ಲಿ ಸಪ್
ನಮ್ಮ ತಾತ ಅವರು ಹೇಳ್ತಿದ್ರು,
ಹ್ಮ್
ಸಪ್ನಕ್ಕೆ ಬಂದು ಹೇಳಿದಾರಂತೆ,
ಕಟ್ಟಿದ್ರೆ ಒಂದ್ ದಿವಸ ಕಟ್ಟಬೇಕು, ಇಲ್ಲದಿದ್ರೆ ಬೇಡ ಅಂದಾಗ ಅದನ್ನ ಸ್ಟಾಪ್ ಮಾಡಿ ಯಾರು ಕಟ್ಟೋಕೆ ಮುಂದೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಿಸಿಲಲ್ಲಿ ಒಣಗ್ತಾನೆ, ಮಳೆಯಲ್ಲಿ ನೆನೀತಾನೆ.
ಊರ ಊರಲ್ಲಿ ಗೋಪುರ ಕಟ್ಟಿದ್ರೆ
ಹ್ಮ್
ನಾವು ಬಂದ್ರು ಅಷ್ಟೇನೆ, ಅಲ್ಲಿಂದ ಸ್ನಾನ ಮಾಡ್ಕೊ ಬಂದ್ರು ಇಲ್ಲೂ ಸ್ನಾನ ಮಾಡಿ ಪ್ರತಿನಿಧಿ ಇಲ್ಲೂ ಪೂಜೆ ಸ್ನಾನ ಮಾಡಿ ಪೂಜೆ ಮಾಡಬೇಕು.
ಹ್ಮ್ ಹ್ಮ್
ಪ್ರತಿ ದಿವಸ ಎಡೆ, ಪ್ರತಿ ದಿವಸನೇ ಎಡೆ ಅಲ್ಲಿ
ಎಡೆ.
ಅಲ್ಲಿ ಮನೆಯಲ್ಲಿ
ಮನೆಯಲ್ಲಿ.
ಈಗ ಬಸವಪ್ಪನಿಗೆ ಪಾದ ಕೇಳ್ತಾರಲ್ಲ, ಏನೇನಕ್ಕೆ ಪಾದ ಕೇಳ್ತಾರೆ?
ಪಾದ ಕೇಳಿದ್ರೆ ಅದೇ ಒಳ್ಳೇದಕ್ಕೆ, ಏನು ಏನು ಹುಷಾರಿರೋದಿಲ್ಲ, ಯಾವುದೋ ಒಂದು ಆಸ್ತಿ ವಿಚಾರನ ಅದೇ ಸರಿ ಹೋಗಿರೋದಿಲ್ಲ, ನಮ್ಮಂತೆ ಆದದ ಏನು ಇಲ್ಲ, ನನ್ನ ಮಕ್ಕಳಾಯ್ತವ, ಮಕ್ಳಿರಲ್ಲ, ಮಕ್ಳಾಯ್ತವ, ಮಕ್ಳಾದ್ರೆ ಬಲಗಡೆ ಕೊಡು, ಮಕ್ಳಾದ್ರೆ ಎಡಗಡೆ ಕೊಡು ಅಂತ ಅವಾಗ ಇತ್ತೀಚೆಗೆ ಇದು ಈ ರೀತಿ ಮಾಡ್ಕೊಂಬಂದ.
ಹಾ ಹ್ಮ್
ಹಿಂದೆ ದೇವ್ರ ಪ್ರಸಾದ ಕೇಳಿದ್ರು, ಹೂ ಕೇಳ್ತಿದ್ರು,
ಹೂವು
ಹಾ ಹಾ
ಹೂ ಕೇಳ್ತಿದ್ರು.
ಬಲಗಡೆ
ಗುರುವಾರ ಭಾನುವಾರ ಬಂದು ಹೂ ಕೇಳ್ತಿದ್ರು, ಬಲಗಡೆ
ಹ್ಮ್
ಈಗಲೂ ಕೇಳ್ತಾರೆ, ಈಗಲೂ ಕೇಳ್ತಾರೆ.
ಕೊಟ್ರೆ ಒಳ್ಳೇದಾಯ್ತದೆ, ಎಡಗಡೆ ಕೊಟ್ರೆ ಕೆಟ್ಟದಾಯ್ತದೆ, ಆಗಲ್ಲ ಅಂತ ಆ ರೀತಿ ನಡ್ಕೊ ಬಂದ್ರು. ಆವಾಗ ಈಗ ಮಕ್ಳ ಆಯ್ತು, ಬ ಪ್ರಸಾದ ಕೊಟ್ಟು ಒಳ್ಳೇದಾದಾಗ ಅವ್ರೇನು ಆರ್ಕೆ ಮಾಡ್ಕೊತಾರೆ, ನಾನು ಮೂರು ಕಣ್ಗದ ಪರ ಮಾಡಿಸ್ತೀನಿ ಪರ ಮಾಡಿಸ್ತೀನಿ ಮೂರು ಕಣ್ಗದ ಪರವ ಅಂದಾಗ ಆ ರೀತಿ ಆದಾಗ ಅವರು ಪ್ರತಿ ಅದೇ ಹೇಳಂದಲ್ಲ, ಒಂದ ಕೊಂಡಾದ ಒಂದು ಒಂದು ತಿಂಗಳಿಗೆ ಊರೊಟ್ಟು ಪರ ನಡೀತದೆ.
ಹ್ಮ್ ಹ್ಮ್
ಅಪರಾಧ ವಾರಕ್ಕೆ ಅವ್ರು ಅರ್ಕೆ ಮಾಡ್ಕೊಂಡಿದ್ದವರು ಪರ ಮಾಡಿಸ್ತಾರೆ. ಏನು ವಾರ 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 ಸೋಮವಾರ ಶುಕ್ರವಾರ ನಮಗೆ ಮಾಡೋಕ್ಕಾಗಲ್ಲ, ಅಷ್ಟು ಜನ ಭಕ್ತಾದಿಗಳು ಅಷ್ಟು ಜನ ಬರ್ತಾರೆ, ಮಾಡೋಕ್ಕೆ ಆಗಲ್ಲ.
ಓ ವಾರ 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 ಮಾಡ್ಕೊ. ಹಾಂ
ಅಷ್ಟು ಊಟದ ವ್ಯವಸ್ಥೆ ಇರ್ತದೆ, ಅಷ್ಟು ದವಸ ಧಾನ್ಯಗಳು ಸೇರ್ತವೆ ಎಲ್ಲ.
ಹ್ಮ್
ಆ ರೀತಿ ನಡೆದಿದೆ. ಅಷ್ಟು ಜನಗಳಿಗೆ ಅಷ್ಟು ಬೇಜಾರು, ಸಾಕಪ್ಪ ಅನ್ನುವಂಗೆ ಆಗ್ಬಿಡ್ತದೆ. ಆ ರೀತಿ ಮಾಡ್ತಾರೆ, ಆ ರೀತಿ ನಡೀತದೆ, ಚೆನ್ನಾಗಿ ನಡೀತದೆ. ಅಂದ್ರೆ ಸುತ್ತಮುತ್ತಲು ಹೆಸರುವಾಸಿಯಾದ, ಇತ್ತೀಚೆಗೆ ಹೆಸರುವಾಸಿಯಾದಂಥ ದೇವರು ಇವಾಗ ನಮ್ಮ ಸುತ್ತಮುತ್ತಳಿಗೆ ಶಾನ್ಭೋಗದಲ್ಲಿ ಕಲ್ಲಾಪುರ ಬಸವೇಶ್ವರ ಅಂದ್ರೆ ಒಂದು ಏನೋ ಒಂದು ನಂಬಿಕೆ, ಆ ರೀತಿ ಹೆಸರುವಾಸಿಯಾಗಿದೆ ಈಗ ಇತ್ತೀಚೆಗೆ.
ಹ್ಮ್ ಅಂದ್ರೆ ಈಗ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಯಾವ ರೂಟಲ್ಲಿ ಬರಬೇಕು?
ಅವಾಗಿಂದ ಕೋಡಂಬಳ್ಳಿಗೆ ಬಂದು ಕೋಡಂಬಳ್ಳಿಗೆ ಬಂದು ಕೋಡಂಬಳ್ಳಿಯಿಂದ ಎರಡೂವರೆ ಕಿಲೋಮೀಟ್ರು ಶಾನ್ಭೋಗನಹಳ್ಳಿ.
ಕೊಡಮಣಿಯಿಂದ ಡೈರೆಕ್ಟ್ ಶಾನ್ಭೋಗನಹಳ್ಳಿ.
ಶಾನ್ಭೋಗನಹಳ್ಳಿ ಈ ಕಡೆಯಿಂದ ಬಂದ್ರೆ ಕಾರೆಕೊಪ್ಪದ ಗೇಟ್, ಅಲ್ಲಿಂದ ಬಂದ್ರೆ ಒಂದು ಒಂದೆರಡು ಎರಡೂವರೆ ಕಿಲೋಮೀಟ್ರು.
ಹ್ಮ್ ಅಷ್ಟು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಗೂಗಲ್ ಮ್ಯಾಪ್ ಮತ್ತೆ ಫೋನ್ ನಂಬರ್ ಎರಡು ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಪುಟ್ಟಸ್ವಾಮಿ ಅಂತ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇಲ್ಲಿ?
ಇಲ್ಲಿ ನಮ್ಮ ತಾತನ ಕಾಲದಿಂದಲೂ ಮಾಡ್ತಾ ಇವಿ, ಆದ್ರೆ ನಮ್ಮ ಮನೆ ದೇವ್ರೇ ಇದೇಳಿ ಪೂಜಾರಪ್ಪನವ್ರು ಅವ್ರು ನಮ್ಗೆ ಅವರೇ, ನಾವು ಅವರ ನಮ್ಮ ಈ ದೇವ್ರ ಒಕ್ಕಲವ್ರಿಗೆ, ನಾವು ಅವರು ಒಂಥರ ಅಣ್ಣ ತಮ್ಮದಿರಂಗೆ ಯಾವುದೇ ಕೊಂಡ ಬಂಡಿ ಅವರ ಮುಂದೆ ಇಟ್ಕೊಂಡು ಪೂಜಾರಪ್ಪನವರ ನಾವು ಎಲ್ಲ ಅವರಿಲ್ಲದೆ ಹತ್ತು ಹನ್ನೊಂದು ವರ್ಷ ಆಯ್ತು ರೀ.
ಹಾಂ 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 ಹ್ಞೂ ಈಗ ಬಸವಪ್ಪನ ಎಷ್ಟು ವರ್ಷದಿಂದ ನೋಡ್ಕೊತಾ ಇದ್ದೀರಿ? ಹನ್ನೊಂದು. ಬಸವಪ್ಪನಿಗೆ ಹನ್ನೊಂದು ವರ್ಷ.
ಹಾಂ, ಹನ್ನೊಂದು ವರ್ಷದಿಂದ ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ತೀನಿ, ಹಿಂಗೆ ಹಿಡ್ಕೊಂಡು ಅದು ಮೈ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ತೀನಿ.
ಹಾಂ
ಅವರು ಪೂಜೆ ಮಾಡ್ತಾರೆ, ಈ ಥರ ಪ್ರಸಾದ ಕೊಡ್ತಾರೆ,
ಹಾಂ ಈಗ ಬಲ್ತ್ ಕಾಲು ಈಗ ಕಾಲು ಕೊಡುತ್ತಂತಲ್ಲ ಬಸವಪ್ಪ, ಯಾವ್ಯಾವ ಟೈಮಲ್ಲಿ ಯಾವ್ಯಾವ ವಾರ?
ಕೊಡ್ತಾರೆ. ಈಗ ಇವ್ರ ಪೂಜೆ ಆದ್ಮೇಲೆ ಈಗ ಇಲ್ಲಿ ಪ್ರಸಾದ ತಿನ್ಸ್ ಆದ್ಮೇಲೆ ಪೂಜಾರಪ್ಪನವರು ಇಲ್ಲಿ ಈಗ ಆ ಕೈಲಿ ಕುಂತ್ಕೋತಾರೆ ಭಕ್ತಾದಿಗಳು.
ಹಾಂ ಹ್ಞೂ ಹ್ಞೂ
ಅವ್ರ ಕಷ್ಟ ಏನು ಅಂತ ಕೇಳಿದಾಗ ಆ ಬಲ್ತ್ ಕಾಲು ಕೊಟ್ರೆ ಅವ್ರ ಕೆಲಸ ಆಯ್ತು ಅಂತ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಹ್ಞೂ
ಇಲ್ಲ ಒಂದ್ ಮನೆ ಗ್ರೂಪ್ ಕರ್ಕೋಬೇಕು ಯಾವುದೋ ಊರಿಗೆ, ಅವ್ರು ಹೊಸ ಮನೆ ಕಟ್ಟಿರ್ತಾರೆ, ಆಗ ಅವ್ರದಕ್ಕೆ ಆ ಕಾಲು ಕೊಟ್ರೆ ನಾವು ಹಿಡ್ಕೊ ಹೋಗಿದ್ರು, ದುಡ್ಡು ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಕೇಳುವಂಗಿಲ್ಲ, ಏನಿಲ್ಲ, ಡಿಮ್ಯಾಂಡ್
ಹ್ಞೂ ಓ ಏನು ಆ ಥರ ಏನಿಲ್ಲ, ಡಿಮ್ಯಾಂಡ್ ಏನಿಲ್ಲ.
ಏನಿಲ್ಲ, ಡಿಮ್ಯಾಂಡ್ ಏನಿಲ್ಲ. ಇದು
ಏನಿಲ್ಲ, ಇಲ್ಲ ಇಲ್ಲ.
ಹಾಂ
ಅಂದ್ರೆ ಇದು ಇದು ಆ ಮನೆಗೆ ಹೋದ್ರು ಇನ್ ಬೇರೆ ಪೂಜೆ ಮಾಡಿದ್ರು ಈ ತರ ಮಾಡಿಸ್ಕೋದಿಲ್ಲ.
ಹಾಂ
ಆಮೇಲೆ ಎಡೆ ಇನ್ ಎಲ್ಲೂ ತಿನ್ನೋದಿಲ್ಲ. ಇಲ್ಲೊಂದು ನಮ್ಮ ಮನೆ ಪೂಜಾರಪ್ಪ ನಮ್ಮ ನಮ್ಮ ಪೂಜಾರಪ್ಪವ್ರು ಮಾಡಿ ಕೊಟ್ರೆ ಮಾತ್ರ ತಿನ್ನೋದು ಇದು, ಅದ್ರ ಕರ್ತವ್ಯ ಹಂಗೆ ಹೇಳಿ.
ಈಗ ಹನ್ನೊಂದು ವರ್ಷದಿಂದ ನೀವು ಕಂಡಂಗೆ ಜಾಸ್ತಿ ಪಾದ ಕೇಳ್ತಿದ್ದು ಏನಕ್ಕೆ?
ಹ್ಮ್ ಈ ಮಕ್ಕಳಿಲ್ದೇ ಇರೋರು ನಮ್ಮ ಸ್ವಾಮಿಗಳು ಹೇಳ್ದಂಗೆ ಒಂದು ಕಷ್ಟ ಯಾವುದೋ ಅವ್ರಿಗೆ ಏನೋ ಹಾಸ್ಪಿಟ್ಲಲ್ಲಿ ಆಗದೆ ಇರ್ಬೋದು, ಒಂದೇನೋ ಆಗಿರ್ಬೋದು,
ಹಾಂ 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 ಹ್ಞೂ
ಒಂದು ವಿವಾದ ಇರ್ಬೋದು,
ಅವ್ರದ್ದೇನು ಯಾವುದೋ ಒಂದು ಕಾಯಿಲೆ ಇರೋದೋ, ಇಲ್ಲ ಇನ್ನೊಂದೋ ಇನ್ನೊಂದು ಏನೋ ಆಗ್ಬೇಕು ಅನ್ನೋದೋ, ಇಲ್ಲ ಹುಡುಗಿ ಮದುವೆ ಆಗದೆ ಇರೋದೋ, ಹುಡುಗ ಮದುವೆ ಹೆಣ್ಣು ಸಿಗ್ತೇ ಇರೋದೋ, ಅವಕ್ಕೆ ಬಂದು ಬಂದು ಹೆಚ್ಚಿಗೆ.
ಹ್ಞೂ ಹ್ಞೂ ಹ್ಞೂ
ಇದು ಹನ್ನೊಂದು ವರ್ಷದಿಂದ ಈ ಪಾದ ಇದು ನಮ್ಮ ನಾವೆಲ್ಲ ಹುಟ್ಟಿರೋದು. ಅವ್ರು ಹೇಳ್ದಂಗೆ ಈ ದೇವರು ಹೂವು ಬಲಗಡೆ ಒಂದು ಎಡಗಡೆ ಒಂದು ಮಡಗ್ತಾರೆ.
ಹ್ಞೂ ಹ್ಞೂ
ಕ್ಲೀನಾಗಿ ನೀವು ಬಂದಾಗ ಫಸ್ಟ್ ತೊಳೆದಿದ್ರಲ್ಲ ಆ ಥರ ಹೂಬತ್ತಿ ಇಟ್ಬಿಟ್ಟು ಗಂಧ ಮಡಗ್ಬಿಟ್ಟು ಹಿಂಗೆರಡು ಹೂವು ಮುಗ್ಗು ಮಡಗ್ಬಿಡ್ತಾರೆ, ಸಣ್ಣ ಮುಗ್ಗ.
ಹ್ಞೂ
ಆ ಕಡೆ ಬಿದ್ದೋದ್ರೆ ನಮ್ಮದು ಪಾಸ್. ಗುರು ಗುರುವಾರ ಭಾನುವಾರ ಅವ್ರು ನಾವು ಸ್ವಾಮಿಗಳಿಗೆ ಹೇಳ್ಕೋಬೇಕು.
ಹ್ಞೂ ಬಲಗಡೆ. ಹಾಂ, ಈಗಲೂ ಇದೆ ಇದು.
ಈಗಲೂ ಇದೆ.
ಅಯ್ಯೋ ಇವತ್ತು ಅದೇ ಈಗ ಈಗಲೂ ಕೇಳಿದ್ರು.
ಹಾಂ. ಹ್ಞೂ ಹ್ಞೂ
ಈಗ ಅಲ್ಲೇ ಒಬ್ರು ಹೇಳವ್ರೆ ಬರ್ತೀವಿ ಅಂತ, ಅದು ಈಗಲೂ ನಡೀತಾ ಇದೆ. ಆಮೇಲೆ ಹಿಂದಿಂದ ಬಂದಿರೋದು ಅಂದರೆ ನಾನು ಹುಟ್ಟಿರೋದು ನಮ್ಮವ್ವ ಅವರೇ ಬದುಕವ್ರೆ ಹೇಳ್ತಾ ಇರ್ತಾರೆ.
ಹ್ಞೂ
ಇವ್ರ ತಾತರಿಗೆ ದೇವ್ರು ಬರ್ತಿತ್ತಂತೆ. ಅದೇ ಇಲ್ಲಿ ಬನ್ನಿ ಮರ ಇತ್ತಲ್ಲ ಬಸವರಾಜಣ್ಣ ಮನೆ ಕಟ್ಟಿರ್ತಾರೆ, ಅಲ್ಲಿ ಬನ್ನಿ ಮುಡಿಯುವಾಗ ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪ ಒಂದು ಇಬ್ರು ಒಂದೊಂದು ಕಾಲು ಹಿಡ್ಕೊಂಡ್ರಂತೆ ನಮ್ಮ ಹಿಂದೆ ನಮ್ಮ ತಾತ ಪೂಜಾರಪ್ಪರ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಗ ಆ ವಾರದಲ್ಲಿ ನಾನು ಹುಟ್ಟಿರೋದು.
ಹ್ಞೂ
ಒಂದು ಒಂದು ವರ್ಷ ಮುತ್ತತ್ತಿಗೆ ಹೋಯ್ತದೆ ದೇವರು, ಒಂದು ವರ್ಷ ರವಣೇಶ್ವರಿ ಬೆಟ್ಟಿಗೆ ಹೋಯ್ತದೆ.
ಹ್ಞೂ ಹಾಂ,
ಅಲ್ಲಿ ದೇವ್ರು ಬರ್ತದೆ ಪೂಜಾರಪ್ಪನವ್ರಿಗೆ.
ಅವಾಗ ಮಾತ್ರ.
ಆಗ ಅಲ್ಲಿ ಅದೊಂದೇ ಜಾಗ ಬರೋದು ಅವರಿಗೆ, ಅಲ್ಲೊಂದು ಜಾಗ ಇಲ್ಲೊಂದು ಜಾಗ.
ಹಾಂ.
ಆಗ ನಮ್ಮ ಕಷ್ಟ ಪರಿಹಾರ ಮಾಡಬೇಕು ಅಂತ ಕೇಳಿದ್ರೆ ಅಲ್ಲೂ ಪಾಸ್ ಆಯ್ತು ಆಗದೆ.
ಹ್ಞೂ ಹ್ಞೂ
ಅವ್ರು ಹೇಳಿ ಈಗ ಇವ್ರು ಇವ್ರು ಇವ್ರ ದರ್ಬಾರಲ್ಲೇ ಇದು ಬಿಡ್ಬೇಕಾದ್ರೆ ನಾನು ಕೇಳಿದೆ ಕೇಳ್ದೋ ಅಲ್ಲಿ ಇದು ಬಿಟ್ಕೋಬೋದೇ ನಮಗೆ ಆಗ್ತದೆ ಅಂತ ಕೇಳ್ದೋ. ಯಾರ್ಯಾರು ಆಗಲ್ದು ಆಗಲ್ದು ಅಂತಿದ್ರು. ಇದು ನಮ್ಮೂರಲ್ಲಿ ತಗೊಂಡಿದ್ದು ಇವ್ರೇ ಇದು ಆಯ್ತದೆ ಚೆನ್ನಾಗೇ ಹೋಗಿ ಅಂದರು.
ಹ್ಞೂ
ಹಂಗೆ ಇದು ಚೆನ್ನಾಗಿ ಆಯಿತು ನಮಗೆ. ಆ ಬಸವ ತೀರೋಯ್ತಾಯ್ತು.
ಹ್ಞೂ
ಆ ಥರ ನಮ್ಮದು ಅವ್ರದ್ದು ಮೂರು ಐಟಮು ದೇವ್ರದ್ದು ಪೂಜಾರಪ್ಪನವ್ರದ್ದು ಬಸವಂದು ಮೂರುವೇ ಕಂಟಿನ್ಯೂ ಆಗಿ ನಡೀತಾ ಇದೆ.
ಹ್ಞೂ ಹ್ಞೂ
ನಮ್ಮದು ನಮಗೆ ಈ ಬಸವಪ್ಪನ ಹಿಡ್ಕೋದು ಅಂದರೆ ನಮ್ಗೆ ಅವ್ರ ಪೂಜಾರಪ್ಪರು, ನಾವು ಈ ಊರಿಗೆ ಈ ಬಸವನ್ನ ಹಿಡ್ಕೋದು, ಒಂದು ಬಂಡಿ ಕಟ್ಟೋದು, ಅದೇ ಯಜಮಾನ್ ಪುರುಷಮ್ಮಣ್ಣ ಅಂತ ಇಷ್ಟು, ಇನ್ನೊಬ್ರು ಇನ್ನು ದೊಡ್ಡ ಮರಿಗೌಡ ಅಂತ ಇಷ್ಟು ಅವ್ರ ಹ್ಯಾಂಡ್ ಅವರಲ್ಲಿ ಇದ್ರ ದುಡ್ಡು ಅವ್ರ ಅಕೌಂಟಲ್ಲಿ ಇರ್ತದೆ.
ಹ್ಞೂ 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 ಅಲ್ಲ ಅಲ್ಲ, ಈಗ ಈಗ ನಾನು ಕೇಳ್ತಿರೋದು, ಈಗ ಹನ್ನೊಂದು ವರ್ಷ ಆಯ್ತಲ್ಲ ನೀವು ಬಂದು, ಹನ್ನೊಂದು ವರ್ಷದಲ್ಲಿ ಸುಮಾರು ಈಗ ಬಲಗ ಕೊಟ್ಟವ್ರಿಗೆಲ್ಲ ಒಳ್ಳೇದಾಗಿದೆ, ಆಗಿದೆ, ಖಂಡಿತ ಎಲ್ಲಕ್ಕಾಗಿದೆ.
ಪೂಜಾರಪ್ಪನ ಹ್ಞೂ ಹೇಳಿ. ಹಾಂ, ಆಗದ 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 ಆಗಿದ್ದೇನೆ. ಅವ್ರು ಆಗದೇ ಇಲ್ಲ ಅನ್ನೋದಕ್ಕೆ ಈ ಒಡವೆ ವಸ್ತ ಇವು ಮಾಡ್ಸೋರಲ್ರ.
ಹಾಂ ಹಾಂ ಹಾಂ.
ಒಂದು ಗಂಟೆ ಆಗ್ಬೋದು, ಸಣ್ಣದಾಗ್ಬೋದು, ದೊಡ್ಡದಾಗ್ಬೋದು, ಇಲ್ಲ ನೂರು ಆಗ್ಬೋದು, ಐನೂರು ಆಗ್ಬೋದು, ಸಾವಿರ ಆಗ್ಬೋದು ಹಾಕವ್ರೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಆಯಿತು ನಮ್ಮ ಕೆಲಸ ಅಂತ ಬಂದು ಹಾಕವ್ರೆ.
ಹ್ಞೂ
ದೇವರು ಮಾಡಿದ್ದುವೆ ದೇವ್ರಿಗೂ ಹರಕೆ ಹಂಗೆ ಬಂದು ದೇವ್ರಿಗೂ ಮಾಡಿಸ್ತಾರೆ.
ಹ್ಞೂ ಓಕೆ.